ಹಲೋ.
ಸರ್ ಕೊಡ್ತೀನಿ ನೋಡಿ ಶಿವರಾಮೇಗೌಡರು ಸರ್.
ಕೊಡಿ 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 ಕೊಡಿ.
ಗೌಡ್ರೆ.
ಅಣ್ಣ ನಮಸ್ಕಾರ ಅಣ್ಣ.
ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು?
ಅಣ್ಣ ಮನೆ ಏನಂದ್ರು ಹೆಬ್ಬಾಳದ ಮನೆ ಇದೆ ಅಣ್ಣ.
ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ?
ನಾನು ವಾಸದ ಪಿಸ್ಟೆ ಟ್ರಾಂಕ್ವಿಲಿಟಿ ಅಣ್ಣ, ಇಲ್ಲಿ ಬೊಮ್ಮೆ ಬೊಮ್ಮೆನಹಳ್ಳಿ ಅಂತಂತೇಳಿ ಈ ಹೊಸಕೋಟೆ ಹತ್ರ ಬರ್ತದೆ ಅಣ್ಣ.
ಹಾ.
ಹೌದಣ್ಣ, ಅಲ್ಲಿ.
ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ, ಒಂದೂವರೆ ಗಂಟೆ ಅಂತೂ ಆಗೇ ಆಯ್ತದೆ ಅಣ್ಣ.
ಎರಡು ಒಂದೂವರೆ ಗಂಟೆ ಆಯ್ತು. ನೀನ್ ಅಷ್ಟು ದೂರ ಹೋಗಿ ಉಳ್ಕೋತಾರ ಬೆಂಗಳೂರು ಇಲ್ಲಾರವ?
ಇನ್ನೇನ್ ಮಾಡ್ತೀವಿ ಅಣ್ಣ, ಸ್ವಲ್ಪ ಸಿಟಿ ಬೇಡ ಊಟ ಕಟ್ಸ್ಬೋಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ತಗೊಬಿಟ್ಟೆ.
ಇಲ್ಲಿ ಡಿ ಕೆ ಸಾಹೇಬ್ರಿಗೆ ಕೊಡ್ತೀನಿ.
ಕೊಡಿ ಅಣ್ಣ, ಕೊಡಿ ಅಣ್ಣ.
ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ.
ಅಣ್ಣ ಈಗ
ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು.
ಈಗ
ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಕೊಡಿ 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 ಅಣ್ಣ.
ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ? ಹಲೋ.
ಸರ್ ಕೊಡ್ತೀನಿ ನೋಡಿ ಶಿವರಾಮೇಗೌಡರು ಸರ್.
ಕೊಡಿ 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 ಕೊಡಿ.
ಗೌಡ್ರೆ.
ಅಣ್ಣ ನಮಸ್ಕಾರ ಅಣ್ಣ.
ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು?
ಅಣ್ಣ ಮನೆ ಏನಂದ್ರು ಹೆಬ್ಬಾಳದ ಮನೆ ಇದೆ ಅಣ್ಣ.
ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ?
ನಾನು ವಾಸದ ಪಿಸ್ಟೆ ಟ್ರಾಂಕ್ವಿಲಿಟಿ ಅಣ್ಣ, ಇಲ್ಲಿ ಬೊಮ್ಮೆ ಬೊಮ್ಮೆನಹಳ್ಳಿ ಅಂತಂತೇಳಿ ಈ ಹೊಸಕೋಟೆ ಹತ್ರ ಬರ್ತದೆ ಅಣ್ಣ.
ಹಾ.
ಹೌದಣ್ಣ, ಅಲ್ಲಿ.
ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ, ಒಂದೂವರೆ ಗಂಟೆ ಅಂತೂ ಆಗೇ ಆಯ್ತದೆ ಅಣ್ಣ.
ಎರಡು ಒಂದೂವರೆ ಗಂಟೆ ಆಯ್ತು. ನೀನ್ ಅಷ್ಟು ದೂರ ಹೋಗಿ ಉಳ್ಕೋತಾರ ಬೆಂಗಳೂರು ಇಲ್ಲಾರವ?
ಇನ್ನೇನ್ ಮಾಡ್ತೀವಿ ಅಣ್ಣ, ಸ್ವಲ್ಪ ಸಿಟಿ ಬೇಡ ಊಟ ಕಟ್ಸ್ಬೋಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ತಗೊಬಿಟ್ಟೆ.
ಇಲ್ಲಿ ಡಿ ಕೆ ಸಾಹೇಬ್ರಿಗೆ ಕೊಡ್ತೀನಿ.
ಕೊಡಿ ಅಣ್ಣ, ಕೊಡಿ ಅಣ್ಣ.
ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ.
ಅಣ್ಣ ಈಗ
ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು.
ಈಗ
ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಕೊಡಿ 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 ಅಣ್ಣ.
ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?